Welcome to Manu village ಕುಕ್ಕಿಂಗ್ಗೆ ಸ್ವಾಗತ. ಇವತ್ತು ನಾವು ಸ್ಪೆಷಲ್ ಆಗಿರೋ ದಾವಣಗೆರೆ ದೋಸೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಈಗ ಈ ರೀತಿ ದೋಸೆ ಮಾಡಿದ್ದೀವಿ. ಈಗ ನಾವು ಪಲ್ಯ, ಈರುಳ್ಳಿ ಪಲ್ಯ ಮಾಡ್ಕೊಂಡಿದ್ದೀವಿ. ಈಗ ಚಟ್ನಿನೂ ರುಬ್ಬಿಟ್ಕೊಂಡಿದ್ದೀವಿ. ಈಗ ದೋಸೆ ಹಾಕೋಣ ಬನ್ನಿ. ಮೊದಲನೇದಾಗಿ ಒಲೆ ಹಚ್ಕೊಂತೀವಿ. ಈಗ ಈರುಳ್ಳಿನ ಒರೆಸ್ತಾ ಇದ್ದೀವಿ. ಸ್ವಲ್ಪ ಹಂಚು ಕಾಯಬೇಕು. ಹಂಚು ಕಾಯಿ ಮಟ್ಟ ಮಾಡ್ಕೋಬೇಕು. ಈಗ ಹಂಚು ಕಾದಿದೆ. ಈರುಳ್ಳಿ ಎಣ್ಣೆ ಹಚ್ಚಿ ಈಗ ಇದು ಮಾಡಬೇಕು. ಈ ರೀತಿ ರೌಂಡಕ್ಕೆ ತೆಳ್ಳಗೆ ಇದು ಮಾಡ್ಕೋಬೇಕು. ಈ ರೀತಿ ಮಾಡ್ಕೋಬೇಕು. ಸುತ್ತಲೂ ಎಣ್ಣೆ ಬಿಟ್ಕೊಳ್ಳಿ ಈ ರೀತಿ. ಈಗ ಒಂದು 5 ನಿಮಿಷ ಬೇಯಲಿ ಅದು. ಈ ರೀತಿ ಅರ್ಗಾಗೆಲ್ಲ ಬಿಡಿಸ್ಕೋಬೇಕು. ಈ ರೀತಿ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಈಗ ಹಿಟ್ಟು ಹಿಂಗೆ ಈ ರೀತಿ ಹಾಕಿದ ಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಹೆಚ್ಚಿಗೆ ಇಟ್ಕೊಂಡು ಹಿಂಗೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಈ ರೀತಿ ಹಿಟ್ಟಿನಾಗ, ಹಸಿ ಹಿಟ್ಟಿನಾಗೆ ಫೋಲ್ಡ್ ಪ್ರೆಸ್ ಮಾಡಬೇಕು. ಅವಾಗ ಈರುಳ್ಳಿ ಬೇಯೋಕೆಲ್ಲ ಇದಾಗೋದಿಲ್ಲ. ಇದಕ್ಕೆ ನಾವು ಒಂದು ಸ್ವಲ್ಪ ಬೆಣ್ಣೆ ಇಡ್ತಿದ್ದೀವಿ.
ಈ ರೀತಿ ಬೆಂದ ಮೇಲೆ ಸೈಡಿಗೆ ಎತ್ತಿಟ್ಕೊಳ್ಳಿ. ಈಗ ನಾಲ್ಕು ಥರ ದೋಸೆ ಮಾಡಿದ್ದೀವಿ. erulli dosa, set dosa, ಆಮೇಲೆ open dosa, ಖಾಲಿ ದೋಸೆ, ಮೂರು ನಾಲ್ಕು ಥರ ದೋಸೆ ಮಾಡಿದ್ದೀವಿ. ಈಗ ನಾವು ಓಪನ್ ದೋಸೆಯನ್ನು ತಿಂತಿದ್ದೀವಿ. ಭಾರಿ ಟೇಸ್ಟಾಗಿದೆ. ನನ್ನ ಚಾನಲ್ನ ನೋಡ್ತಾ ಇರೋರಿಗೆ, ನನ್ನ ವೀಡಿಯೋ ಹೀಗೆ ನೋಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.